ಮಧ್ಯ ಮದರ್ಕಂಡಿ
ಹಾ ನೋಡದ್ ಬರ್ರಿ ನೋಡ,
ಬರ್ಬೇಕಾಗಿ ತಮ್ಮಲ್ಲಿ ಮುಂದಿನ ತಯಾರಿ.
ಒಟ್ಟ ನೋಡದ್ರ ಹೆಂಗ್ ಮಾಡ್ತೀನಿ.
ಸ್ವಲ್ಪ ಕೆಳಗೆ ದಯವಿಟ್ಟು ಕೆಳಗೆ. ಜೀವ ಸಣ್ಣದಾದರೂ ಶಕ್ತಿಯು ಬಹಳ ತುಂಬಾ ಅಪರೂಪ ಪ್ರದರ್ಶನ ತೋರಿಸ್ತಾ ಇದ್ದಾರೆ ವೇದಿಕೆ ಮೈದಾನದಲ್ಲಿ.
ಏ ಬಿಡ್ರಿ, ಫಸ್ಟ್ ಕ್ಲಾಸ್ ವಿಡಿಯೋ ಮಾಡ್ತಾವ ಒಟ್ಟ. ಏ ಬರ್ಸ್ ನೋಡತ್ತಾರ, ನಿಂದು ಬರ್ತೈತಿವ. ಏನ ಏನ
ಬಸವ ಕೊಳ್ಳಿಯವರು ಬಾರಿ ಸ್ವಲ್ಪ ವೇದಿಕೆಯಲ್ಲಿ ಬಾರಿ ಸ್ವಲ್ಪ ಹುಡುಗರ ಸ್ವಲ್ಪ ರಾಯಣ್ಣ ಬಾವರ ಸ್ವಲ್ಪ ಯಾಕೋ
ಹೇಳಿ ಒಂದ್ ಸ್ವಲ್ಪ ರೀ. ಏ ಮಾತಾಡ್ರಿ ಮಾತಾಡ್ರಿ ಅವ್ರು. ಏ ಮಾತಾಡ್ರಿ, ನಾ ಯೂಟ್ಯೂಬ್ ಹಾಕಿ ವಿಡಿಯೋ ಮಾಡತ್ರಿ ಗಪ್ರಿ. ಇಲ್ಲಿ ಮಾತಾಡ್ರಿ. ಒಂದ್ ಇದು ಇದು ಮ್ಯಾಚ್ ಯೂಟ್ಯೂಬ್ ಮ್ಯಾಚ್. ಈಗಾಗಲೇ ಈ ಹಳ್ಳಿಯ ಪ್ರತಿಭೆಗಳನ್ನ ಗುರುತಿಸಿ ಬರ್ಲೆ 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 ಬಹಳ ಉತ್ತಮವಾಗಿರ್ತಕ್ಕಂತಹ ಪಂದ್ಯ. ಎರಡು ಸಮಬಲದ ತಂಡಗಳ ಮಧ್ಯ ಭರ್ಜರಿ ಜಗ್ಗಾಟ. ಮಧುರಕಂಡಿಯ ಪರವಾಗಿ ಸ್ವಲ್ಪ ಏನ್ಪಾರ್ ಈಗಾಗಲೇ ಮುನ್ನಡೆಯಲ್ಲಿದೆ. ಆ ಹೌದಾ, ಬರ್ಲೆ ಬರ್ಲೆ ಬಹಳ ಉತ್ತಮವಾಗಿರ್ತಕ್ಕಂತ ಎರಡು.
ಭಾರತ್ ಕಿ ಐಸಾ. ಬಹಳ ಯುಕ್ತಿಯನ್ನು ಉಪಯೋಗಿಸ್ತಕ್ಕಂತಹ ಮಧುರಖಂಡಿಯ ತಂಡದ ಆಟಗಾರರು ಈಗ ಸ್ವಲ್ಪ ಬಲವನ್ನ ತಮ್ಮ ಸಾಮರ್ಥ್ಯವನ್ನು ತೋರಿಸ್ತಕ್ಕಂಥದ್ರಲ್ಲಿ ಮುನ್ನಡೆಯಲಿದ್ದಾರೆ. ಲಿಂಗನೂರ್ ತಂಡದ ಆಟಗಾರರು ಸಹ ಇನ್ನೇನು ಅವಕಾಶಗಳ ಕಾಯಿ ಕಾಯ್ತಾ ಇದ್ದಾರೆ. ಕಾದು ನೋಡೋಣ ಪಂದ್ಯ. ಹೌದು, ಬಹಳ ರೋಮಾಂಚನಕಾರಿ ಪಂದ್ಯ. ಈಗಾಗಲೇ ತಮಗೆಲ್ಲ ಗೊತ್ತಿರ್ಲಿ, ಪಂದ್ಯ ಪ್ರಾರಂಭವಾಗಿ ಎಂಟು ನಿಮಿಷಗಳ ಕಳೆದಾಯ್ತಿದು. ತಮಗೆಲ್ಲ ಗೊತ್ತಿರ್ಲಿ, ಪಂದ್ಯ ಪ್ರಾರಂಭವಾಗಿ ಎಂಟು ನಿಮಿಷಗಳ ಮುಕ್ತಾಯವಾಗಿದೆ. ಎರಡು ತಂಡಗಳು ಸಮಬಲದ ಹೋರಾಟದಲ್ಲಿ. ಹುಲ್ಕಿ ಕೊಟ್ರ ಕೆಳಗಡೆ ಮಣ್ಣ ಹುಲ್ಲ ಎದುರಿಗಿರ್ತಕ್ಕಂತ ಆಟಗಾರ ಕೂಡಕ್ಕಿಂತ ಬರ್ಬೇಕ್ರಿ. ಹಾ, ಇಲ್ಲಿ ನೋಡ್ರಿ, ನಿಂದ್ರಾಕ್ ಬಾಳ ಜನ ಅದಾರ, ಎಳದ ಮುಂದೆ ಒಯ್ಬೇಕಿಲ್ಲಿ. ಯಾರು ಮೊಣಕಾಲು ಊರಂಗಿಲ್ಲ. ಆಟಗಾರರ ಗಮನಕ್ಕಿರ್ಲಿ, ಯಾರು ಮೊಣಕಾಲು ಊರಂಗಿಲ್ಲ. ಏಕ್ ಮಾರ ಡೋ ಟುಕಡ ಒಂದ್ ಏಟಿಗೆ ಎರಡೆರಡು ಕುಲ ಆಗ್ಬೇಕಿಲ್ಲಿ. ನೋಡ್ರಿ, ಲಿಂಗನೂರವ್ರೇನು ಸಾಮಾನ್ಯ ಇಲ್ಲ. ಇಂತ ಪ್ರಸಿದ್ಧವಾಗಿರ್ತಕ್ಕಂತ ಮದರ್ಕಂಡಿ ಆಟಗಾರರನ್ನ ಕಟ್ಟಿ ಹಾಕಕ ಬಹಳ ಗಟ್ಟಿಯಾಗಿ ನಿಂತಾರ ನೋಡ್ರಿ. ನೀವು ಒಂದ್ ಸ್ವಲ್ಪ ಸೈಡ್ ಆಗ್ರಿ, ಯಾರು ಆಗಕತ್ತಿಲ್ಲ. ಒಂದ್ ಸ್ವಲ್ಪ ಸೈಡ್ ಆಗ್ರಿ, ಬರೇ ಬಾಳ ಬೇಡ. ನೀವ್ ಯಾಕೋ ಸರಿಯಾಕತ್ತಿಲ್ಲ ನೋಡ್ರಿ. ಅಲ್ಲ, ಇಷ್ಟ ಹೇಳಿದ್ರು ಸ್ವಲ್ಪ ಸರಿಯಾಕತ್ತಿಲ್ಲ. ಕಮಿಟಿ ಅವ್ರ ಜವಾಬ್ದಾರಿ ಬಾಳ ತೋರಿ ನೀವು. ಏನಿಲ್ಲ, ಒಂದ್ ಸ್ವಲ್ಪ ಐತಿ. ಹೌದಾ ಹೌದಾ ಹುಲಿಯ. ಪ್ರೇಕ್ಷಕರ ಗಮನಕ್ಕಿರ್ಲಿ, ಹತ್ತು ನಿಮಿಷ ಆಗೋಯ್ತಿ ಪಂದ್ಯ ಪ್ರಾರಂಭವಾಗಿ. ಯುವ ಶಕ್ತಿಯೇ ದೇಶ ಶಕ್ತಿ. ಯುವಕರೇ, ನಿಮ್ಮ ನಡೆ ಕುರ್ಕುರಿ ಕಡೆ ಆಗೈತಿ, ಒಂದ್ ಸ್ವಲ್ಪ ಈ ಕಡೆ ಹಾಕದ ಕಡೆ ಬರ್ಲಿ. ಬರೇ ಕುರ್ಕುರಿ ತಿಂದ ಮಂದಿ ಹಾಕ ಎತ್ತಕ್ ಆಗಂಗಿಲ್ಲ, ಸ್ವಲ್ಪ ಲಕ್ಷ ಕೊಡ್ರಿ ಯುವ ಜನತೆ.
ನೋಡ್ರಿ, ಟೈಮ್ ಬಾಳ ಆಯ್ತು. ಮದರ್ಕಂಡಿ ಅವ್ರು ಒಂದು ಹುಲ್ಕಿಗೆ ಅಟ್ರಕ್ಕಿಂತ ಬರ್ಬೇಕೀಗ. ಹಾ, ರೆಡಿ. ಹಾ ಹಾ ಆ ಕಮಿಟಿ ಅವ್ರ ಹಂಗ ನಿಲ್ಬೇಡ್ರಿ ಬಾಜು. ಅವ್ರಿಗೆ ಹೇಳ್ಯಾರಿಲ್ಲ ಮೊಣಕಾಲ್ ಊರ್ಬೇಡ ಅಂತೇಳಿ. ಹಂಗ ಸ್ವಲ್ಪ ಸರ್ಸ್ರಿ ಹಂಗ ನೀವು ಬಾಜು ಇದಾರ ಹೇಳ್ರಿ ಅವ್ರಿಗೆ. ಆ ಕಡೆ ನೋಡ್ರಿ ಹೆಂಗ್ ನಿಂತಾರ ಲಿಂಗ್ನೂರ್ ಅವ್ರ. ಘಟದ ಗಜ ನಿಂತಂಗ ಆಗೈತಿ. ಹಿಡ್ಕೊಂಡ್ ನಿಲ್ಬೇಡ್ರಿ, ಹಿಡ್ಕೊಂಡ್ ನಿಲ್ಲುದಲ್ಲ, ಹೊಡ್ಕೊಂಡ್ ಹೋಗಿ ಹೊಡಿಬೇಕಿಲ್ಲಿ. ಮೊಣಕಾಲೂರ ಬರ್ಲೆ ಬರ್ಲೆ, ಭರ್ಜರಿ ರಣ ಬೇಟೆ. ಬಲ ಬಲ ಸಮಬಲದ ಆಟದಲ್ಲಿಯೂ ಸಹ ಒಂದು ಹೆಜ್ಜೆ ಮುಂದ ಲಿಂಗನೂರ್ ತಂಡ. ನೋಡ್ರಿ ಕಮಿಟಿ ಅವರು, ನೀವು ಒಂದ್ ಹೆಜ್ಜೆ ಹಿಂದೆ ಸರ್ ಸರ್ಸ್ರಿ ಎಲ್ಲಾರ್ನು. ಬಹಳ ಉತ್ತಮವಾಗಿರ್ತಕ್ಕಂಥ ಎರಡು ತಂಡಗಳ ಮಧ್ಯೆ ಬಹಳ ಭರ್ಜರಿ ರಣರೋಚಕ ಪಂದ್ಯ.
ಸರಿ, ಮಂಡಿಗಾಲ ಹಚ್ಚಿರ ಅವ್ರ ಹೆಂಗ್ ತೆಗಿಬೇಕು?
ಮೊಣಕಾಲ್ ಹಚ್ಚಂಗಿಲ್ರಿ, ಮೊಣಕಾಲ ಮಂಡಿಗಾಲ್ ಹಚ್ಚಂಗಿಲ್ಲ. ಹಿಂಗ ಮಾಡಾಕತ್ರ ಅಂದ್ರ ಕಮಿಟಿ ಅವ್ರ ನಿರ್ಣಯ ತೋತಾರ ನೋಡ್ರಿ, ಯಾರ್ ಜಾಸ್ತಿ ಮಂಡಿಗಾಲ್ ಹಚ್ತೀರಿ ಅವ್ರಿಗೆ ಹೊರಗಾಕ್ತಿವಿ. ಇದು ಗೊತ್ತಿರ್ಲಿ. ಈಗಾಗಲೇ ಹೇಳತ್ತಿ ಮೊಣಕಾಲ್ ಹಚ್ಚಬೇಡ್ರಿ ಅಂತೇಳಿ. ಅಲ್ಲಿ ಲಿಂಗನೂರ್ ಅವ್ರ ನೋಡ್ರಿ ಹೆಂಗ್ ನಿಂತಾರ, ಒಬ್ರು ಮೊಣಕಾಲ್ ಹಚ್ಚಿಲ್ಲ.
ವ್ಯವಸ್ಥೆ
ಆ ಮದರಕಂಡಿಯ ತಂಡದ ಕ್ಯಾಪ್ಟನ್ ನೋಡ್ರಿ, ಇಟ್ಟ ಕಾಲ್ ಹಚ್ಚ ಕೇಳ್ಬೇಡ್ರಿ ಅವ್ರಿಗೆ. ಈ ಕಡೆ ಒಂದ್ ಸ್ವಲ್ಪ ನೋಡ್ರಿ, ಹೊಳಿ ಕಡೆ ಸೈಡ್ ಅಟ್ಟ ಹಿಂಬಾಗಿ ಸರಿ ಇಟ್ಟ. ಇಲ್ಲಿ ಹೊಳಿ ಕಡೆ ಸೈಡ್ ಇಟ್ಟ ಹಿಂಬಾಗಿ ಸರಿ ರೀ. ಅವ್ರು ಸ್ವಲ್ಪ ಸರಿದ್ರಟ. ಹಿಡ್ಕೊಂಡ್ ನಿಲ್ಲಬೇಡ್ರಿ. ನಿಮ್ಮಲ್ಲಿ ಏನ್ ಕಲೆ ಐತಿ, ಏನ್ ಕಲ್ತೀರಿ, ಎಷ್ಟ್ ಪ್ರಾಕ್ಟೀಸ್ ಮಾಡಿರಿ, ಏನ್ ತಿಂದಿರಿ, ಎಲ್ಲ ಒಟ್ಟ ಹೊರಗೆ ಬರ್ಲಿ. ಮದರ್ಕಂಡಿ ಆಟಗಾರ ಬಹಳ ಜನ ಮೊಣಕಾಲು ಊರಾಕತ್ತೀರಿ. ಹಾ, ಮೊಣಕಾಲು ಊರ್ ಕೂತ್ರ ಏನ್ ಹುಲಿ ಆಗಂಗಿಲ್ಲ. ಹಾ ಹಾ ಜಗ್ಬೇಕಿಲ್ಲ. ಏ ಹದಿನೆಂಟು ನಿಮಿಷ ಐತ್ರಿ, ಹದಿನೆಂಟು ನಿಮಿಷ ಐತ್ರಿ, ಗೊತ್ತಿರ್ಲಿ. ನೀವ್ ಏನ್ ಮಾಡತ್ತೀರಿ ನಿರ್ಣಾಯಕರ? ಅವ್ರ ಎಬಸ್ರಿ ಬಿಡ್ಬೇಡ್ರಿ, ಅವ್ರ ಎಬಸ್ ನಿಂದಿರ್ತ್ರಿ, ಅವ್ರ ಹಂಗ ಊರ್ ನಿಂದಿರ್ತಾರ.
ನಮಗ ಎರಡು ತಂಡಗಳಷ್ಟ ಮೊಣಕಾಲು ಊರಂಗಿಲ್ಲ ನೋಡ್ರಿ. ಮೊಣಕಾಲು ಏಕ ಮಕ್ಕೊಂದ ಬಿಟ್ಟಿರಿ ನೀವು ಉದ್ದ ಕೈಲಿ. ಮೆತ್ತಗ ಮಣ್ಣು ಐತಿ ಅಂತ ಮಕ್ಕೋದಲ್ಲ, ಜಗ್ಗುದತ್ತಿದು. ತಗೋರಿ ಡಬ್ಬಿರ್ಸ್ಲೆ. ಹಾ, ಮಕ್ಕೊಂದ ಬಿಟ್ಟಾರಿ. ಇಲ್ಲಿ ನೋಡ್ಲೆ, ಏಕ ಕಾಣಕತೈತಿ ಇದು. ಒಟ್ಟ ಮೊಣಕಾಲು ಊರಂಗಿಲ್ಲ. ಮೊಣಕಾಲು ಊರ್ಬೇಡ್ರಿ ನೋಡ್ರಿ, ಹೇಳ್ರಿ ಒಟ್ಟ. ಆ ಕಡೆ ನೋಡ್ರಿ, ಲಿಂಗನೂರ್ ತಂಡದವ್ರು ಹೆಂಗ್ ನಿಂತಾರ ಅಷ್ಟ್ರು. ಇಲ್ಲಿ ನೋಡ್ರಿ, ನಮ್ಮ ನಿರ್ಣಾಯಕರು ಎಲ್ದಾರಿ, ಅವ್ರು ಮೊಣಕಾಲು ಊರಾಗ ಬಿಡ್ಬೇಡ್ರಿ, ಎಬಸ್ರಿ ಅವ್ರನ್ನ. ಏ ಎಬಸ್ರಿ ಅವ್ರು, ಬಿಡ್ಬೇಡ್ರಿ, ಮೊಣಕಾಲು ಎಬಸ್ರಿ ಅವ್ರನ್ನ. ಇಲ್ಲ ನೋಡ್ರಿ, ಅಲ್ಲಿ ಸನಾಳ ಕಮಿಟಿ ಅವ್ರು ಎಲ್ದ್ರ ಅವ್ರ ಮೊಣಕಾಲು ಎಬಸ್ರಿ, ಅವ್ರು ಬಿಡ್ತ್ರಿ ಅಕ್ಕ? ಅದ ಹಿಂದ್ ಸರ್ರಿ. ಇಲ್ಲ ನೋಡ್ರಿ, ಸೌದೇವ್ರ ಲಿಂಗಣ್ಣ ಇವ್ರು ಸರ್ಸ್ರಲ್ಲ. ನೋಡ ಹಂಗ್ ಕೊಂಡ್ರ. ಮೊಣಕಾಲು ಊರ್ ಕುಂಡ್ರದಲ್ಲ. ಹೌದಾ ಹುಲಿಯ?
ಮಾಡಿ ಆಬಸ್ರ.
ಹೌದಾ ಹೌದಾ, ಹೊಡಿಯ. ಬೇಡ ತಗೋ ತಗೋ, ಬಿಡ್ಬೇಡ. ಆಟಗಾರರು ಮುಟ್ಟಬೇಡ್ರಿ ಯಾರು. ಹೌದಾ ಹೌದಾ, ಕಲಸಿ ನೀವು. ಏ ದಾಟಿ ಸರಿ, ಎಲ್ಲಾರು ದಾಟಿ ಸರಿ. ಹೌದಾ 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 ಹೌದಾ, ಬರ್ಲಿ. ಹೌದಾ ಹುಲಿಯ? ಏ ಮಧುರ್ ಕಂಡವ್ರು ತೊಂದ್ರೆ ತಗೊಂಡ್ ಬಿಡ್ಬೇಡ್ರಿ. ಅದ್ಯಾಕ್ ಬಿಡ್ತೀರಿ ಅರ್ಧಕ್ಕ? ಮೊಣಕಾಲ್ ಎತ್ರಿ, ಮೊಣಕಾಲ್ ಎತ್ರಿ. ಏ ಇಲ್ರಿ. ಏ ಏ ನಾಯಿ ಬಿಡ್ಬೇಡ್ರಿ. ರಣರೋಚಕ ಪಂದ್ಯ, ರಣರೋಚಕ ಪಂದ್ಯ ಎರಡು ತಂಡಗಳ ಮಧ್ಯ. ಇನ್ನೂ ಸ್ವಲ್ಪ ಐತೆ, ಬಿಡಬೇಡ್ರಿ ಮಧುರಖಂಡಿ ಅವ್ರ ಜಾಗ್ರಿ. ಹೌದಾ ಹೌದಾ.
ಇಲ್ಲ, ಮುಂದಿನ ಪಂದ್ಯ ಏ ಏ ಇವ್ರು ಏನ್ ಸರಿ ನನ್ನ ಕೈಯಲ್ಲಿ ಬಡಿಗೆ ತರಲಿ ಹತ್ತು ಸರ್ತೀವ್ರ. ಏ, ಇವ್ರು ಬಡಿಗೆ ಬಡ್ತಾರ್ರಿ ಇವ್ರೆಲ್ಲ. ಇದಕ್ಕೆ ಬಿಡಬೇಡ್ರಿ, ಬಿಡಬೇಡ್ರಿ.